ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಟಿವಿ ಫೈವ್ ಕನ್ನಡದ ಜನಧನಿ ವಿಶೇಷ ಕಾರ್ಯಕ್ರಮ. ನಾನು ಸೌಖ್ಯ ಸೊರಬ. ಜನಧನಿ ವಿಶೇಷ ಕಾರ್ಯಕ್ರಮದಲ್ಲಿ ಜನರ ಸಮಸ್ಯೆಗಳು, ಅದರಲ್ಲೂ ಕೂಡ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗಳಾಗ್ತಾ ಇದೆ ರಾಜ್ಯದಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳಿಗೆ ಒಂದಷ್ಟು ಧ್ವನಿಯಾಗುವಂಥ ಪ್ರಯತ್ನವನ್ನು ಜನಧನಿ ಕಾರ್ಯಕ್ರಮದ ಮೂಲಕ ಮಾಡ್ತಿದ್ದೇವೆ. ಇವತ್ತಿನ ಒಂದು ಸಮಸ್ಯೆ ಎರಡು ವಿಚಾರಗಳನ್ನ ಮಾತನಾಡ್ತಾ ಇದ್ದೇವೆ. ಒಂದು belagavi, ಮತ್ತೊಂದು ಬಾಗಲಕೋಟೆಯ ವಿಚಾರ. ಬೆಳಗಾವಿಯಲ್ಲಿ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಿರ್ಮಾಣ ಆಗಿದೆ. ನಿರ್ಮಾಣ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಆದರೆ ಉದ್ಘಾಟನೆ ಆಗಿಲ್ಲ. ಯಾಕಿನ್ನೂ ಉದ್ಘಾಟನೆ ಆಗಿಲ್ಲ? ಬೆಳಗಾವಿಯ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ಉದ್ಘಾಟನೆ ಆಗೋದಾದ್ರೂ ಯಾವಾಗ? ಕ್ರೆಡಿಟ್ ರಾಜಕೀಯದಿಂದಾಗಿ ಹಾಳು ಬಿದ್ದಿದೆ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್. ಬರೋಬ್ಬರಿ ನೂರು ಕೋಟಿ ಅನುದಾನದಲ್ಲಿ ಕಾಂಪ್ಲೆಕ್ಸ್ ನಿರ್ಮಾಣ ಆಗಿದೆ. ಆದರೆ ಈ ಕ್ರೆಡಿಟ್ ವಾರ್ಡ್ನಿಂದ ವಾರ್ನಿಂದಾಗಿ ಉದ್ಘಾಟನೆ ಆದರೂ ಕೂಡ ಉಪಯೋಗ ಆಗ್ತಾ ಇಲ್ಲ. belagavi ಉತ್ತರ ಕ್ಷೇತ್ರದ ಅಶೋಕ ನಗರದಲ್ಲಿನ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಿರ್ಮಾಣ ಆಗಿದೆ. ಆದರೆ ನಿರ್ಮಾಣ ಆಗಿ ಇಪ್ಪತ್ತ ಎರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದ್ದು ಕಾಂಗ್ರೆಸ್ ಬಿಜೆಪಿ ಕ್ರೆಡಿಟ್ ರಾಜಕೀಯಕ್ಕೆ ಕಾಂಪ್ಲೆಕ್ಸ್ ಉದ್ಘಾಟನೆಯಾಗ್ತಾ ಇಲ್ಲ. ನಿರ್ಮಾಣಗೊಂಡು ವರ್ಷ ಕಳೆದ್ರೂ ಕೂಡ ಲೋಕಾರ್ಪಣೆಯಾಗ್ತಾ ಇಲ್ಲ, ಕ್ರೀಡಾಪಟುಗಳಿಗೆ ಉಪಯೋಗಕ್ಕೆ ಬರ್ತಾ ಇಲ್ಲ. ಬರೋಬ್ಬರಿ ಎರಡು ಕೋಟಿ ವೆಚ್ಚದಲ್ಲಿ ಸಿಂಥೆಟಿಕ್ ಬ್ಯಾಡ್ಮಿಂಟನ್ ಹಾಲನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಒಂದು ಕೋಟಿ ಮೂವತ್ತು ಲಕ್ಷ ವೆಚ್ಚದ ವ್ಯಾಯಾಮ ಶಾಲೆ, ಒಂದು ಕೋಟಿ ವೆಚ್ಚದಲ್ಲಿ ಈಜುಕೊಳ, ನಾಲ್ಕು ಕೋಟಿ ವೆಚ್ಚದಲ್ಲಿ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಿರ್ಮಾಣವನ್ನ ಮಾಡಲಾಗಿದೆ. ಈ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ಗೆ ಸುರಿದ ಅನುದಾನ ವ್ಯರ್ಥವಾಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಎದುರಾಗಿದೆ. belagavi ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ಉದ್ಘಾಟನೆ ಯಾವಾಗ ಮಾಡ್ತೀರಾ? ಉಪಯೋಗಕ್ಕಾಗಿ ಅಲ್ವಾ ಮಾಡಿರೋದು? ಸ್ಪೋರ್ಟ್ಸ್ನ ಕಂಟೆಸ್ಟೆಂಟ್ಸ್ ಏನಿದ್ದಾರೆ, ಸ್ಪೋರ್ಟ್ಸ್ ವಿದ್ಯಾರ್ಥಿಗಳೇನಿದ್ದಾರೆ, ಅವರಿಗೋಸ್ಕರ ಆಗಿರುವಂಥದ್ದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿರ್ಮಾಣ ಆಗಿರುವಂಥ ಈ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಬಹಳ ವೆಚ್ಚವನ್ನ ಮಾಡಿ ಜನಪ್ರತಿನಿಧಿಗಳು ಸೇರ್ಕೊಂಡು ಮಾಡಿರುವಂಥ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದು. ಆದರೆ ಉದ್ಘಾಟನೆ ಮಾತ್ರ ವಿಳಂಬವಾಗ್ತಾ ಇದೆ. ನೋಡ್ತಾ ಇದ್ದೀರಾ, ಈಜು ಕೊಳದಿಂದ ಹಿಡಿದು ಬ್ಯಾಲ್ ಬ್ಯಾಡ್ಮಿಂಟನ್ ಫೀಲ್ಡ್ ಕೂಡ ಅಲ್ಲಿ ತಯಾರಿಯಾಗಿದೆ. ಈಜುಕೊಳ ಯಾವ ರೀತಿ ಅವ್ಯವಸ್ಥೆಯಿಂದ ಕೂಡಿದೆ ಅನ್ನುವಂಥ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಆ ನೀರಿನಲ್ಲಿ ಏನೇನು ಬ್ಯಾಕ್ಟೀರಿಯಾಗಳು ವಾಸ ಮಾಡ್ಬೋದು, ಎಲ್ಲ ಬ್ಯಾಕ್ಟೀರಿಯಾಗಳು ಕೂಡ ಇದ್ದಾವೆ. ಈಜುಕೊಳದ ಅವ್ಯವಸ್ಥೆ ಇದು. ನೀರಿದೆ, ಆದರೆ ನೀರು ಸ್ವಚ್ಛವಾಗಿಲ್ಲ. ಈಜುಕೊಳ ರೆಡಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಕೂಡ ದೊಡ್ಡ ಮಟ್ಟದಲ್ಲಿ ಆಗಿದೆ.
ಆದ್ರೆ ಇದುವರೆಗೂ ಕೂಡ ಅಶೋಕ ನಗರದಲ್ಲಿ ಇರುವಂತಹ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಏನಿದೆ ಉದ್ಘಾಟನೆ ಆಗ್ತಾ ಇಲ್ಲ. ಉದ್ಘಾಟನೆ ವಿಳಂಬ ಆಗ್ತಾ ಇರೋದಕ್ಕೆ ಕಾರಣ ಇಷ್ಟೇ, ರಾಜಕೀಯ ಜಟಾಪಟಿ, ಕ್ರೆಡಿಟ್ ವಾರ್. ಬಿಜೆಪಿನ ಕಾಂಗ್ರೆಸ್, ಕಾಂಗ್ರೆಸ್ಗೆ ಸಲ್ಲುತ್ತಾ ಕ್ರೆಡಿಟು, ಬಿಜೆಪಿಗೆ ಸಲ್ಲುತ್ತಾ? ಪ್ರತಿಯೊಂದು ಯಾವುದೇ ಒಂದು ಕಾಮಗಾರಿ ಆದಾಗ್ಲೂ ಕೂಡ ಈ ಜನಪ್ರತಿನಿಧಿಗಳೇನಿರ್ತಾರೆ, ರಾಜಕೀಯ ನಾಯಕರುಗಳೇನಿರ್ತಾರೆ, ಈಗ ಕಾಂಗ್ರೆಸ್ ಉದ್ಘಾಟನೆ ಮಾಡ್ಬಿಡ್ತು ಅಂದ್ರೆ ಕಾಂಗ್ರೆಸ್ಗೆ ಕ್ರೆಡಿಟ್ ಹೋಗುತ್ತೆ, ಬಿಜೆಪಿ ಇದ್ದಾಗ ಉದ್ಘಾಟನೆ ಮಾಡ್ಬಿಟ್ರೆ ಬಿಜೆಪಿಗೆ ಕ್ರೆಡಿಟ್ ಸಲ್ಲುತ್ತೆ. ಅಲ್ಲೂ ಕೂಡ ಒಂದಷ್ಟು ವೋಟ್ಗಳ ಸೆಳೆಯುವಂತ ಪ್ರಯತ್ನ ಇರುತ್ತೆ. ಹಾಗಾಗಿ ಈ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇನ್ನೂ ಕೂಡ ಉದ್ಘಾಟನೆಯಾಗ್ತಾ ಇಲ್ಲ, ಕಾಂಗ್ರೆಸ್ ಬಿಜೆಪಿಯ ಜಟಾಪಟಿಯಿಂದಾಗಿ, ಕ್ರೆಡಿಟ್ ವಾರ್ನಿಂದಾಗಿ. ಹಾಗಾದ್ರೆ ಯಾವುದೇ ಒಂದು ಕಾಮಗಾರಿ ಆಗಲಿ ಅಥವಾ ಯಾವುದೋ ಒಂದು ಬಿಲ್ಡಿಂಗ್ನ ನಿರ್ಮಾಣ ಮಾಡ್ತಾರೆ ಅಂತ ಅಂದ್ರೆ ಜನರಿಗೆ ಅನುಕೂಲವಾಗಲಿ ಅಂತ ಮಾಡ್ತಾರೆ. ಈಗ ಇಲ್ಲಿ ಸ್ಪೋರ್ಟ್ಸ್ ಕ್ರೀಡಾಪಟುಗಳಿಗಾಗಿ ಮಾಡಿರುವಂತಹ ಈ ಒಂದು ಕಾಂಪ್ಲೆಕ್ಸ್ ಏನಿದೆ, ಇದರಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಫೀಲ್ಡ್ ಇದೆ, ಕ್ರೀಡಾಂಗಣ ಇದೆ, ಅದೇ ರೀತಿಯಾಗಿ ಈಜುಕೊಳ ಇದೆ. ಅದರಲ್ಲೂ ಕೂಡ ಅನುದಾನ ಅಂತ ಬಂದಾಗ ಸರ್ಕಾರದ ಅನುದಾನ ಅಲ್ವಾ, ಯಾವುದು ಕೂಡ ವೇಸ್ಟ್ ಆಗಬಾರ್ದು. ಕ್ರೆಡಿಟ್ ರಾಜಕೀಯಕ್ಕೋಸ್ಕರ ಬರೋಬ್ಬರಿ ನೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಕಾಂಪ್ಲೆಕ್ಸ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಬೆಳಗಾವಿ ಉತ್ತರ ಕ್ಷೇತ್ರದ ಅಶೋಕ ನಗರದಲ್ಲಿ ಇರುವಂತಹ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಯಾವ ರೀತಿಯಾಗಿ ಒಂದಷ್ಟು ಸಲಕರಣೆಗಳು ಕೂಡ ಇದ್ದಾವೆ. ಸಲಕರಣೆಗಳನ್ನ ಬಳಕೆ ಮಾಡದೇ ಇದ್ರೆ ತುಕ್ಕು ಹಿಡಿದು ಹೋಗ್ತವೆ. ಇನ್ನು ಅದೇ ರೀತಿಯಾಗಿ ಅಲ್ಲಿ ಬಾಲ್ ಬ್ಯಾಡ್ಮಿಂಟನ್ಗೋಸ್ಕರನು ಮಾಡಿದ್ದಾರೆ ವ್ಯವಸ್ಥೆ, ಈಜುಕೊಳದ ವ್ಯವಸ್ಥೆ ಕೂಡ ಇದೆ. ಆದ್ರೆ ಈಜುಕೊಳ ಅವ್ಯವಸ್ಥೆಯಿಂದ ಕೂಡಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಇನ್ನೊಂದ್ ಕಡೆ ನೋಡ್ತಾ ಇದ್ದೀರಾ ಒಂದಷ್ಟು ಸಲಕರಣೆಗಳಿದ್ದಾವೆ, ವ್ಯಾಯಾಮ ಶಾಲೆ ಕೂಡ ಇದೆ. ಹಾಗಿದ್ರೂ ಕೂಡ ಯಾವುದು ಬಳಕೆ ಆಗ್ತಾ ಇಲ್ಲ. ಕ್ರೀಡಾಪಟುಗಳಿಗೆ ಅನುಕೂಲ ಆಗ್ಲಿ ಅಂತ ಒಂದಷ್ಟು ಸಲಕರಣೆಗಳನ್ನ ತಂದಿಟ್ಟಿದ್ದಾರೆ. ಒಂದು ಕೋಟಿ ಮೂವತ್ತು ಲಕ್ಷ ವೆಚ್ಚದ ವ್ಯಾಯಾಮ ಶಾಲೆಯನ್ನ ಕೂಡ ನೋಡ್ತಾ ಇದ್ದೀರಾ ನೀವು. ಅದೇ ರೀತಿಯಾಗಿ ಒಂದು ಕೋಟಿ ವೆಚ್ಚದಲ್ಲಿ ಈಜುಕೊಳ, ಈಜುಕೊಳಕ್ಕೆ ಒಂದು ಕೋಟಿ ವೆಚ್ಚ ಮಾಡಿದ್ದಾರೆ. ಆದ್ರೆ ಅಲ್ಲಿ ನಿಂತಿರುವಂತ ನೀರನ್ನ ನೋಡ್ತಿದ್ದೀರಾ ಯಾವ ರೀತಿಯಾಗಿ ಅವ್ಯವಸ್ಥೆಯಿಂದ ಕೂಡಿದೆ ಅಂತ. ಇನ್ನು ನಾಲ್ಕು ಕೋಟಿ ವೆಚ್ಚದಲ್ಲಿ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ನಿರ್ಮಾಣ, ಈ ಒಂದು ಪೂರ್ತಿ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ನಿರ್ಮಾಣ ಮಾಡೋದಕ್ಕೆ ಅಂತ ನಾಲ್ಕು ಕೋಟಿಯನ್ನ ವೆಚ್ಚ ಮಾಡಲಾಗಿದೆ. ವೆಚ್ಚ ಆಗೋಗಿದೆ, ಆದ್ರೆ ಯಾವುದಕ್ಕೂ ಉಪಯೋಗ ಆಗ್ತಾ ಇಲ್ಲ. ಹಾಗಾದ್ರೆ ಉದ್ಘಾಟನೆ ಯಾವಾಗ ಮಾಡ್ತೀರಾ? ಕ್ರೀಡಾಪಟುಗಳಿಗೆ ಅಂತ ಮಾಡಿರುವಂತ ಈ ಒಂದು ಕಾಂಪ್ಲೆಕ್ಸ್ ಅದರ ಭಾಗ್ಯ ಯಾವಾಗ ಸಿಗುತ್ತೆ ಕ್ರೀಡಾಪಟುಗಳಿಗೆ? ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡೋದಕ್ಕೆ ಇರ್ಬೋದು, ಈಜುಕೊಳದಲ್ಲಿ ಸ್ವಿಮ್ಮಿಂಗ್ ಪೂಲ್ ಏನಿದೆ ಅಲ್ಲೂ ಕೂಡ ಈ ಈಜುಪಟುಗಳು ಏನಿರ್ತಾರೆ ಅವರಿಗೂ ಅನುಕೂಲ ಆಗ್ಲಿ ಅಂತ ಮಾಡಿರುವಂತ ಈಜುಕೊಳ ಏನಿದೆ ಈ ರೀತಿಯಾಗಿ ದುರ್ನಾತ ಆಗ್ತಾ ಇದೆಯಲ್ಲ, ಬ್ಯಾಕ್ಟೀರಿಯಾಗಳು ವಾಸ ಮಾಡ್ತಿದ್ದಾವೆ. ನಿಂತ ನೀರು ಎಷ್ಟು ದಿನ ಅದು ಕೆಟ್ಟದಾಗಿ ಹೋಗಿ ಹೋಗಿದೆ. ಇದೀಗ ನಿಂತ ನೀರು ಒಳ್ಳೇದಲ್ಲ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಇಲ್ಲಿ ಎರಡು ವರ್ಷದ ಹಿಂದೆ ಆಗಿರುವಂತ ಕಾಂಪ್ಲೆಕ್ಸ್ನ ನಿರ್ಮಾಣ ಇನ್ನೂ ಕೂಡ ಉದ್ಘಾಟನೆಗೆ ಹೋಗ್ತಾನೆ ಇಲ್ಲ. ಉದ್ಘಾಟನೆಯ ಭಾಗ್ಯ ಯಾವಾಗ ಸಿಗುತ್ತೆ ಹಾಗಾದ್ರೆ ಬೆಳಗಾವಿಯಲ್ಲಿ? ಒಂದ್ ಕಡೆ ಬಿಜೆಪಿ, ಮತ್ತೊಂದ್ ಕಡೆ ಕಾಂಗ್ರೆಸ್ನ ಜಟಾಪಟಿಯಿಂದಾಗಿ ಈ ಒಂದು ಕಾಂಪ್ಲೆಕ್ಸ್ನ ಉದ್ಘಾಟನೆ ವಿಳಂಬ ಆಗ್ತಾನೆ ಇದೆ. ಹಾಗಾಗಿ ಈಗ ಅಶೋಕ ನಗರದಲ್ಲಿ ಇರುವಂತಹ ಈ ಒಂದು ಕಾಂಪ್ಲೆಕ್ಸ್ನ ಉದ್ಘಾಟನೆ ಯಾವಾಗ ಮಾಡ್ತೀರಾ ಅನ್ನೋದೇ ನಮ್ಮ ಜನಧ್ವನಿಯ ಪ್ರಶ್ನೆ ಇವತ್ತು. ಬೆಳಗಾವಿಯಲ್ಲಿ ಕೋಟಿ ಕೋಟಿ ವೆಚ್ಚದಲ್ಲಿ ನಾಲ್ಕು ಕೋಟಿ ರೂಪಾಯಿ ವೆಚ್ಚವನ್ನ ಮಾಡಿ ಬರೋಬ್ಬರಿ ನೂರು ಕೋಟಿ ಅನುದಾನದಲ್ಲಿ ಕಾಂಪ್ಲೆಕ್ಸ್ನ ನಿರ್ಮಾಣ ಮಾಡಿದ್ದೀರಲ್ಲ, ಹಾಗಾದ್ರೆ ನಿರ್ಮಾಣ ಮಾಡಿದ್ಯಾಕೆ ಈ ರೀತಿಯಾಗಿ ಪ್ರಯೋಜನ ಬಾರದೇ ಇರೋ ರೀತಿಯಾಗಿ ಇರಲಿ ಅಂತಾನ? ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ಮಾಡುವಂಥ ಸಂದರ್ಭದಲ್ಲಿ ಕ್ರೀಡಾಪಟುಗಳೇನಿದ್ದಾರೆ ಅವರಿಗೆ ಉತ್ಸಾಹ ಇತ್ತು, ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗ್ತಾ ಇದೆ ಬೆಳಗಾವಿಯಲ್ಲಿ ನಮ್ಮ ಅನುಕೂಲಕ್ಕಾಗಿ ಅಂತ. ಆದರೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ, ಉದ್ಘಾಟನೆನೇ ಆಗ್ತಾ ಇಲ್ಲ. ಉದ್ಘಾಟನೆ ಈಗ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಮುಂದಿನ ವರ್ಷ ಆಗುತ್ತೆ, ಇನ್ನೂ ಕೂಡ ಆಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿರ್ಮಾಣ ಆಯಿತು, ಇನ್ನೂ ಕೂಡ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗ ಎರಡು ವರ್ಷಗಳಿಂದ ಇದೇ ರೀತಿಯಾಗಿ ಒಂದು ರೀತಿ ಪಾಳು ಬೀಳ್ತಾ ಇದೆ. ಹೇಳೋದಕ್ಕೆ ಹೈಟೆಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್, ಆದರೆ ಅಲ್ಲಿ ಒಳಗೆ ಹೋಗಿ ನೋಡಿದ್ರೆ ಈ ರೀತಿಯ ಪರಿಸ್ಥಿತಿ.
ಹಿಂದ್ಗಡೆ ಏನ್ ಗೊತ್ತೈತಿ, ಕಾಯ್ದೆ ಪ್ರಕಾರ ನಾವು ಪ್ರೆಸ್ದವ್ರು ಬಂದಾರ ಸರ್, ಮತ್ತೆ ಓಪನ್ ಮಾಡ್ಕೊಡ್ರಿ.
ಅನಾವರಣಗೊಳ್ಳೋದು ಯಾವಾಗ, ಇದು ಉದ್ಘಾಟನೆಯಾಗಿ ಕ್ರೀಡಾಪಟುಗಳಿಗೆ ಉಪಯೋಗವಾಗೋದು ಯಾವಾಗ ಅನ್ನುವಂಥ ಪ್ರಶ್ನೆ ಈಗ ಎದುರಾಗಿದೆ.
ಅಲ್ಲಿ ಏನಾಗೈತ್ರಿ, ನಾ ಓಪನ್ ಇಟ್ಕೇಶಿ ಏನ್ರಿ.
ಅಲ್ಲಿ ಬರುವಂತಹ ಬೆಳಗಾವಿಯಾದ್ಯಂತ ಬರುವಂತಹ ಕ್ರೀಡಾಪಟುಗಳೇನಿದ್ದಾರೆ ಒಂದಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗ್ತಾ ಇದೆ, ಈಜುಪಟುಗಳಿಗೂ ಕೂಡ ಉಪಯೋಗ ಆಗುತ್ತೆ, ವ್ಯಾಯಾಮ ಶಾಲೆ ಆಗ್ತಾ ಇದೆ, ವ್ಯಾಯಾಮಕ್ಕೋಸ್ಕರ ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ಬಾಲ್ ಬ್ಯಾಡ್ಮಿಂಟನ್ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಕ್ರೀಡಾಪಟುಗಳಿಗೆ ಅಂತಾನೆ ಈ ಒಂದು ಕಾಂಪ್ಲೆಕ್ಸ್ ಉದ್ಘಾಟನೆ ಆಗುತ್ತೆ ಅಂತ. ಆದರೆ ನಿರ್ಮಾಣ ಆದರೂ ಕೂಡ ಯಾಕೆ ಉದ್ಘಾಟನೆ ಮಾಡ್ತಿಲ್ಲ? ಈಗ ಕಾಂಗ್ರೆಸ್ ಆಡಳಿತದಲ್ಲಿದೆ, ಉದ್ಘಾಟನೆ ಆಗುತ್ತಾ? ಹಾಗಾದ್ರೆ ಅಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಅವ್ಯವಸ್ಥೆಯಿಂದ ಕೂಡಿದೆ ಅಂತ. ಕರ್ಟನ್ಗಳಿರ್ಬೋದು, ಅವೆಲ್ಲ ಕೂಡ ಉದ್ಘಾಟನೆಗೆ ಅಂತಾನೆ ರೆಡಿ ಆದಂಥದ್ದು, ಆದರೆ ಉದ್ಘಾಟನೆ ಆಗಿಲ್ಲ. ಕರ್ಟನ್ಗಳು ಕೂಡ ಹಾಳಾಗಿದ್ದಾವೆ. ಅಲ್ಲಿರುವಂಥ ಸಲಕರಣೆಗಳು, ವ್ಯಾಯಾಮಕ್ಕೆ ಸಂಬಂಧಪಟ್ಟಂತೆ, ಜಿಮ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಲಕರಣೆಗಳನ್ನು ಕೂಡ ತಂದಿಟ್ಟಿದ್ರು, ಆದರೆ ಅದ್ಯಾವುದು ಕೂಡ ಉಪಯೋಗ ಆಗ್ತಾ ಇಲ್ಲ, ವ್ಯರ್ಥವಾಗ್ತಿದ್ದಾವೆ. ಹಾಗಾದ್ರೆ ಸರ್ಕಾರ ಇದಕ್ಕೋಸ್ಕರನೇ ಅನುದಾನ ಕೊಡೋದಾ? ಅನುದಾನವನ್ನ ಯಾವ ರೀತಿಯಾಗಿ ಬಳಕೆ ಮಾಡ್ಕೋಬೇಕು? ಮೊದಲೇ ಈಗ ರಾಜ್ಯದಲ್ಲಿ ಬರ ಪರಿಸ್ಥಿತಿ ನಿರ್ಮಾಣವಾಗಿದೆ, ಅಂಥದ್ರಲ್ಲಿ ನಿರ್ಮಾಣ ಆಗಿರುವಂತಹ ಅಟ್ಲೀಸ್ಟ್ ಕಾಮಗಾರಿಗಳನ್ನ ಕೂಡ ನಿರ್ವಹಣೆ ಮಾಡಬಹುದಲ್ಲ. ಈ ರೀತಿ ನಿರ್ವಹಣೆ ಮಾಡದೆ ಅವ್ಯವಸ್ಥೆಯಿಂದ ಕೂಡಿದ್ರೆ ಹೇಗೆ ಅನುದಾನದ ಸದ್ಬಳಕೆ ಆಗ್ತಾ ಇದೆ ಅಂತ ಜನರು ಅರ್ಥ ಮಾಡ್ಕೋಬೇಕು. ಈಗ ಒಂದು ಕಾಮಗಾರಿ ರಸ್ತೆ ಅಂತ ಬಂದ್ರೆ ಯಾವ ರೀತಿ ಕಳಪೆಯಾಗುತ್ತೆ ಅಂತ ಗೊತ್ತು, ಯಾವುದೇ ಒಂದು ಬಿಲ್ಡಿಂಗ್ ಅಂತ ಬಂದ್ರೆ ಕಳಪೆ ಆಗುತ್ತೆ ಅಂತ ಗೊತ್ತು. ಆದ್ರೆ ಇಲ್ಲಿ ಬಿಲ್ಡಿಂಗ್ ಏನೋ ಚೆನ್ನಾಗಾಗಿದೆ, ಆದ್ರೆ ಅದಕ್ಕೆ ಉದ್ಘಾಟನೆ ಭಾಗ್ಯ ಸಿಗ್ತಾ ಇಲ್ಲ. ಯಾವಾಗ ಉದ್ಘಾಟನೆ ಮಾಡ್ತೀರಾ? ಅದು ಸ್ಥಳೀಯರ, ಬೆಳಗಾವಿ ಜನತೆಯ ಪ್ರಶ್ನೆ ಕೂಡ.
ಎಸ್, ಬೆಳಗಾವಿಯಲ್ಲಿ ಇನ್ನೂ ಕೂಡ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ಉದ್ಘಾಟನೆ ಆಗಿಲ್ವಲ್ಲ, ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಶ್ರೀಧರ್ ಚಿಟ್ಚಾಟ್ ಮಾಡಿದ್ದಾರೆ. ಏನ್ ಹೇಳಿದ್ರು ಕೇಳೋಣ.
Belagavi ಸ್ಮಾರ್ಟ್ ಸಿಟಿಯಾಗಿ ರೂಪುಗೊಳ್ತಾ ಇದೆ. ಈ ಸ್ಮಾರ್ಟ್ ಸಿಟಿ ಯೋಜನೆಗೂ ಮುಂಚಿತವಾಗಿಯೇ ಒಂದು ಏನು belagavi ಮಹಾನಗರ ಅಭಿವೃದ್ಧಿಗಾಗಿ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿತ್ತು. ಅದು ಈ ಹಿಂದಿನ ಸಿದ್ದರಾಮಯ್ಯ ಸರ್ಕಾರ, ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಏನು ಸಿದ್ದರಾಮಯ್ಯ ಸರ್ಕಾರ ಇತ್ತು, ಆ ಒಂದು ಸಂದರ್ಭದಲ್ಲಿ belagavi ಮಹಾನಗರಕ್ಕೆ ವಿಶೇಷವಾಗಿ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿತ್ತು. ಅಂದು ಬೆಳಗಾವಿಯ ಉತ್ತರ ಮತಕ್ಷೇತ್ರದಲ್ಲಿ ಒಂದು ವಿಶೇಷವಾದಂಥ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಲಾಗಿದೆ. ಇವತ್ತು ನಾವು ಅದೇ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನಲ್ಲಿದ್ದೇವೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಕುಂದಾನಗರಿ ಬೆಳಗಾವಿಯ ಉತ್ತರ ಮತಕ್ಷೇತ್ರದಲ್ಲಿರ್ತಕ್ಕಂಥ ಅಶೋಕ್ ನಗರದ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್. ಇದು belagavi ಮಹಾನಗರ ಪಾಲಿಕೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನಲ್ಲಿ ಪ್ರಮುಖವಾಗಿ ಮೂರು ಇವೆಂಟ್ಗಳಿಗೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಒಂದು ಏನು ವ್ಯಾಯಾಮ ಶಾಲೆಯನ್ನು ಮಾಡಲಾಗಿದೆ. ಈ ಒಂದು ವ್ಯಾಯಾಮ ಶಾಲೆಗೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯನ್ನ ವೆಚ್ಚ ಮಾಡಿ ಒಂದು ವ್ಯಾಯಾಮ ಶಾಲೆ ಮಾಡಲಾಗಿದೆ. ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಸ್ವಿಮ್ಮಿಂಗ್ ಪೂಲನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನಲ್ಲಿ ಏನು ಕ ಈ ಇಷ್ಟೊಂದು ಹಣವನ್ನು ಖರ್ಚು ಮಾಡಿ, ಅಂದರೆ ತೊಂಬತ್ತು ಲಕ್ಷ, ಒಂದು ಕೋಟಿ ಇಪ್ಪತ್ತು ಲ ಮೂವತ್ತು ಲಕ್ಷ ಮತ್ತು ಎರಡು ಕೋಟಿ, ಅಂದರೆ ಹತ್ತತ್ರ ನಾಲ್ಕು ನಾಲ್ಕೂವರೆ ಕೋಟಿಗಿಂತ ಹೆಚ್ಚು ಅನುದಾನವನ್ನು ಬಳಸಿ ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನ ಮಾಡಲಾಗಿದೆ. ಆದರೆ ಒಂದು ದುರಂತ ಏನಂದರೆ, ರಾಜಕೀಯ ಏನು ಕ್ರೆಡಿಟ್ ಪಾಲಿಟಿಕ್ಸಿಂದ ಕ್ರೆಡಿಟ್ ಪಾಲಿಟಿಕ್ಸಿಂದ ಈ ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಬಳಕೆಗೆ ಬರ್ತಲ್ಲ, ಇದು ನಿರ್ಬಳಕೆ ಇರ್ತಕ್ಕಂಥದ್ದು. ಯಾಕಂದರೆ ಎರಡು ಸಾವಿರದ ಹದಿನಾರರಲ್ಲಿ ಸಂಪೂರ್ಣವಾಗಿ ಎಲ್ಲ ಕಾಮಗಾರಿಗಳು ಕೂಡ ಪೂರ್ಣಗೊಂಡಿದೆ. ಆದರೆ ನಿರ್ವಹಣೆ ಹೇಗೆ ಅನ್ನುವಂಥ ಪ್ರಶ್ನೆ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಟೆಂಡರ್ ಕರೆಯುವಂಥ ಕೆಲಸವನ್ನು ಕೂಡ ಮಾಡಲಾಗಿದೆ. ಟೆಂಡರ್ನಲ್ಲಿ ಕೂಡ ಯಾರು ಭಾಗವಹಿಸ್ತಲ್ಲ. ಇದು ಹೀಗೆ ಹೋದರೆ, ಯಾಕಂದರೆ ಎರಡು ಸಾವಿರದ ಹದಿನಾರಲ್ಲಿ ಕಂಪ್ಲೀಟ್ ಆಗಿದೆ, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೇವೆ, ಇನ್ನೂ ಕೂಡ ಇದು ಸಾರ್ವಜನಿಕರ ಲಭ್ಯ ಆಗ್ತಾ ಇಲ್ಲ. ಒಂದು ಸರ್ಕ ಸಾರ್ವಜನಿಕರ ದುಡ್ಡಲ್ಲಿ ಏನು ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಿದ್ರು ಕೂಡ ಇದರ ಬಳಕೆಗೆ ಏನು ಕ್ರಮ ತೆಗೆದುಕೊಳ್ಬೇಕು, ಆ ಕ್ರಮ ತೆಗೆದುಕೊಳ್ಳುವಂಥ ಕೆಲಸವನ್ನು ಪ್ರಮುಖವಾಗಿ ಮಹಾನಗರ ಪಾಲಿಕೆ ಮಾಡ್ತಾ ಇಲ್ಲ. ಈಗ belagavi ಮಹಾನಗರ ಪಾಲಿಕೆಯಲ್ಲಿ ಬಿ ಜೆ ಪಿ ಆಡಳಿತ ಇದೆ. ಯಾಕಂದರೆ ಈ ಹಿಂದೆ ಫಿರೋಜ್ ಸೇಠ್ ಅವಧಿಯಲ್ಲಿ ಇದಕ್ಕೆ ಭೂಮಿ ಪೂಜೆ ಮಾಡಲಾಯಿತು. ಪೂರ್ಣಗೊಂಡ ಬಳಿಕ ಏನು ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಅಡಿಗಲ್ಲಾಗುತ್ತೆ. ಬಿ ಜೆ ಪಿ ಸರ್ಕಾರ ಬಂದಾದ್ಮೇಲೆ ಕೂಡ ಕ್ರೆಡಿಟ್ ಪಾಲಿಟಿಕ್ಸ್ ಹಿನ್ನೆಲೆಯಲ್ಲಿ ಇದನ್ನು ಉದ್ಘಾಟನೆ ಮಾಡೋದಕ್ಕೆ ಮುಂದಾಗೋದಿಲ್ಲ. ಹಾಗಾಗಿ ಕಾಂಗ್ರೆಸ್ ಬಿ ಜೆ ಪಿ ಒಂದು ರಾಜಕೀಯ ಕಿತ್ತಾಟ ಏನಿದೆ ಅಥವಾ ಸ್ಥಳೀಯ ರಾಜಕೀಯವಾಗಿರ್ತಕ್ಕಂಥ ಏನು ಜುಗಲ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಸಂಪೂರ್ಣವಾಗಿ ಈಗ ಪಾಳು ಬಿದ್ದಿರ್ತಕ್ಕಂಥದ್ದು. ಇಷ್ಟೆಲ್ಲ ಆದರೂ ಕೂಡ ಸಾರ್ವಜನಿಕರ ಪರವಾಗಿ ಧ್ವನಿ ಎತ್ತಬೇಕಾದಂಥ ಏನು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಪ ನಗರ ಸೇವಕರು ಕೂಡ ಮೌನ ವಹಿಸಿರ್ತಕ್ಕಂಥದ್ದು. ಸ್ಥಳೀಯ ಈಗ ಒಂದು ಹೊಸದಾಗಿ ಆಯ್ಕೆಯಾಗಿ ಬಂದಂಥ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಆಸಿಫ್ ಶೆಟ್ಟಿಗೆ ಉತ್ತರ ಮತಕ್ಷೇತ್ರದ ಶಾಸಕರಿದ್ದಾರೆ. ಅವರ ಸೋದರ ಶಾಸಕರಿದ್ದಂಥ ಸಂದರ್ಭದಲ್ಲಿ ಈ ಒಂದು ಯೋಜನೆಗೆ ಚಾಲನೆ ಏನು ಭೂಮಿ ಪೂಜೆ ಆಗಿತ್ತು. ಯಾಕಂದರೆ ಖಾಸಗಿಯವರಿಗೆ ಟೆಂಡರ್ ಕರೀಲಾಗುತ್ತೆ, ಯಾರು ಕೂಡ ಟೆಂಡರ್ನಲ್ಲಿ ಭಾಗವಹಿಸಿಲ್ಲ ಅನ್ನುವಂಥ ಮಾತುಗಳನ್ನು ಮಾತ್ರ ಅಧಿಕಾರಿಗಳು ಹೇಳ್ತಿದ್ದಾರೆ. ಈ ರೀತಿ ನಿರ್ಲಕ್ಷ್ಯ ತೋರಿಸ್ತಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಮತ್ತು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದಂಥ ಈ ಸ್ಪೋರ್ಟ್ಸ್ ಕಾಂಪ್ಲೆಕ್ಸನ್ನು ಸದ್ಬಳಕೆ ಮಾಡದಿದ್ರೆ ಇಲ್ಲಿರ್ತಕ್ಕಂಥ ಏನು ಅಮೂಲ್ಯವಾದಂಥ ಏನು ಏನು ಸ್ಪೋರ್ಟ್ಸ್ ವಸ್ತುಗಳು ಅವೆಲ್ಲವೂ ಕೂಡ ಹಾಳಾಗಿ ಹೋಗುತ್ತೆ. ಏನಾದರೂ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಎಚ್ಚೆತ್ಕೊಳ್ಬೇಕು. ಸ್ಥಳೀಯ ಶಾಸಕರು ಕೂಡ ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ಗೆ ಏನನ್ನ ಇದನ್ನು ಚಾಲನೆ ಕೊಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸ್ತಿ, ಟಿವಿ ಫೈವ್, Belagavi.
ಜನಧನಿಯಲ್ಲಿ ಬೆಳಗಾವಿಯಲ್ಲಿ ಆಗಿರುವಂತಹ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಉದ್ಘಾಟನೆ ಯಾವಾಗ ಅನ್ನುವಂಥ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದೇವೆ. ಇಲ್ಲಿವರೆಗೂ ಕೂಡ ಬೆಳಗಾವಿಯಲ್ಲಿ ಆಗಿರುವಂತಹ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಏನಿದೆ, ನೂರು ಕೋಟಿ ಅನುದಾನದಲ್ಲಿ ನಾಲ್ಕು ಕೋಟಿ ವೆಚ್ಚವನ್ನ ಮಾಡಿ ಸಿಂಥೆಟಿಕ್ ಬ್ಯಾಡ್ಮಿಂಟನ್ ಹಾಲ್ ಇರ್ಬೋದು, ಈಜುಕೊಳ ಇರ್ಬೋದು, ವ್ಯಾಯಾಮ ಶಾಲೆ ಇರ್ಬೋದು, ಇದೆಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡೋದಕ್ಕೆ ಉದ್ಘಾಟನೆನೇ ಆಗ್ತಾ ಇಲ್ಲ. ಉದ್ಘಾಟನೆಯ ಭಾಗ್ಯ ಯಾವಾಗ ಸಿಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಹಾಗಾಗಿನೇ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಕೂಡ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಟ್ಟರು. ಉದ್ಘಾಟನೆಗೆ ಸಂಬಂಧಪಟ್ಟಂತೆ ರಾಜಕೀಯ ಜಟಾಪಟಿ ನಡೀತಾ ಇದೆ, ಬಿಜೆಪಿನ ಅದೇ ರೀತಿಯಾಗಿ ಕಾಂಗ್ರೆಸ್ ಅನ್ನುವಂಥ ಕ್ರೆಡಿಟ್ ವಾರ್ ಇಲ್ಲಿ ನಡೀತಾ ಇದೆ. ಹಾಗಾಗಿ ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಏನಿದೆ ನೆನೆಗುದಿಗೆ ಬಿದ್ದಂತಾಗ್ಬಿಟ್ಟಿದೆ. ಹಾಗಾಗಿ ಇದರ ಅಭಿವೃದ್ಧಿ ಇರ್ಬೋದು ಅಥವಾ ಉದ್ಘಾಟನೆ ಭಾಗ್ಯ ಇದು ಯಾವುದು ಕೂಡ ಆಗ್ತಾ ಇಲ್ಲ. ನಿರ್ವಹಣೆಗೆ ಸಂಬಂಧಪಟ್ಟಂತೆ ಕೂಡ ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಕ್ರೀಡಾಪಟುಗಳಿಗೆ ಅನುಕೂಲವಾಗ್ಲಿ ಅಂತ ಮಾಡಿರುವಂತ ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಏನಿದೆ ಈ ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋದು ನಿಜಕ್ಕೂ ಕೂಡ ಒಂದು ರೀತಿ ದುರಂತ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇದಕ್ಕೆ ಯಾವಾಗ ಉದ್ಘಾಟನೆ ಆಗುತ್ತೆ? ಎರಡು ವರ್ಷ ಕಳೀತು, ಇದೇ ರೀತಿಯಾಗಿ ಬಿಡ್ತಾ ಹೋದ್ರೆ ಅಲ್ಲಿರುವಂತಹ ಸಲಕರಣೆಗಳೇನಿದ್ದಾವೆ, ವ್ಯಾಯಾಮಕ್ಕೆ ಸಂಬಂಧಪಟ್ಟಂತೆ ಸಲಕರಣೆಗಳಿರ್ಬೋದು, ಅದೇ ರೀತಿಯಾಗಿ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಈಗಾಗಲೇ ಅಲ್ಲಿ ನೀರು ನಿಂತ್ಕೊಂಡು ಗಬ್ಬು ನಾರ್ತಾ ಇದೆ. ಅದ ಅದೇ ರೀತಿಯಾಗಿ ವ್ಯಾಯಾಮ ಶಾಲೆ ಅಂತ ಬಂದರೆ ಅಲ್ಲೊಂದಷ್ಟು ಸಲಕರಣೆಗಳು ಅಂತ ಬಂದಾಗ ನಾಲ್ಕು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂಥ ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನಲ್ಲಿ ಜಿಮ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಮತ್ತು ಕ್ರೀಡಾಪಟುಗಳಿಗೆ ಬೇಕಾಗಿರುವಂಥ ಒಂದಷ್ಟು ಸಾಧನಗಳು, ಸಲಕರಣೆಗಳು ಕೂಡ ಇದ್ದೇ ಇದ್ದಾವೆ, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಆ ಈಜುಕೊಳ ಇವೆಲ್ಲವೂ ಕೂಡ ತೊಂಬತ್ತು ಲಕ್ಷ ನಿರ್ಮಾಣ, ಅದೊಂದು ಸ್ವಿಮ್ಮಿಂಗ್ ಪೂಲ್ ಮಾಡೋದಕ್ಕೆ ಅಂತಾನೆ ತೊಂಬತ್ತು ಲಕ್ಷವನ್ನ ವೆಚ್ಚ ವ್ಯಯ ಮಾಡಿದಾರಂತೆ. ಹಾಗಾದ್ರೆ ಇದೆಲ್ಲ ಹಣ ಕೂಡ ವ್ಯರ್ಥವಾಗ್ಬಿಡುತ್ತಾ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಈಗ ಹುಟ್ಕೊಂಡಿದೆ. ಯಾಕೆಂದ್ರೆ ಅನುದಾನ ಬಿಡುಗಡೆಗೋಸ್ಕರ ಎಷ್ಟೆಲ್ಲ ಒದ್ದಾಡ್ತಾರೆ ಶಾಸಕರು ಅಂತ ಬಂದಾಗ, ತಮ್ಮ ತಮ್ಮ ಆ ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ಮಾಡಿಸ್ಕೋಬೇಕು ಅಂತ ಎಷ್ಟೊಂದು ಒದ್ದಾಡ್ತಿರ್ತಾರೆ. ಸಚಿವರ ಹತ್ರ ಹೋಗ್ತಾರೆ, ಸಿ ಎಂ ಹತ್ರ ಹೋಗ್ತಾರೆ. ಆದ್ರೆ ಈ ರೀತಿ ಅನುದಾನ ಬಿಡುಗಡೆಯಾದಾಗ ಯಾಕೆ ಸರಿಯಾಗಿ ಬಳಕೆ ಮಾಡ್ಕೊಳ್ಳಲ್ಲ? ನಿರ್ಮಾಣ ಏನೋ ಮಾಡಿದ್ದೀರಾ ಸರಿ, ಆದ್ರೆ ನಿರ್ಮಾಣ ಆಗಿರುವಂಥ ಈ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಉದ್ಘಾಟನೆಯಾಗಿ ಈ ಕ್ರೀಡಾಪಟುಗಳಿಗೆ ಉಪಯೋಗ ಆಗೋದು ಯಾವಾಗ? ಈ ರೀತಿ ರಾಜಕೀಯ ಜಟಾಪಟಿ ಇದ್ದೇ ಇರುತ್ತೆ. ಯಾವುದೇ ಒಂದು ಅಭಿವೃದ್ಧಿ ಕಾಮಗಾರಿ ಆಗಿದೆ ಅಂತ ಅಂದಾಗ ಆ ರಾಜಕೀಯ ಜಟಾಪಟಿ ಅದೆಲ್ಲದನ್ನು ಕೂಡ ಬದಿಗೊತ್ತಿ ಇದರ ಉದ್ಘಾಟನೆಯ ಭಾಗ್ಯ ಆಗ್ಬಿಡ್ತು ಅಂದ್ರೆ ಅಲ್ಲಿರುವಂಥ ಎಲ್ಲಾ ಕ್ರೀಡಾಪಟುಗಳಿಗೂ ಕೂಡ ಅನುಕೂಲವಾಗುತ್ತೆ. ಈಗ ಎರಡು ವರ್ಷದಿಂದ ನಿರ್ಮಾಣ ಆಗಿ ಕಾಯ್ತಾ ಇದೆ ಅಂದ್ರೆ ಅಂದ್ರೆ ಈ ಶಬರಿ ರಾಮನಿಗಾಗಿ ಹೇಗೆ ಕಾದ್ಲೋ ಹಾಗೆ ಅಲ್ಲಿ ಕ್ರೀಡಾಪಟುಗಳು ಯಾವಾಗ ಉದ್ಘಾಟನೆ ಆಗುತ್ತೆ, ಯಾವಾಗ ಬಳಕೆ ಮಾಡ್ಕೊಳ್ಳೋದು ಅಂತ ಕಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ ನೋಡಿ. ಹಾಗಾಗಿ ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು ಅಂತ ಒಂದಷ್ಟು ಜನರು ಆಗ್ರಹಿಸ್ತಿದ್ದಾರೆ, ಕ್ರೀಡಾಪಟುಗಳು ಕೂಡ ಆಗ್ರಹಿಸ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಅಂದ್ರೆ ಈ ಒಂದು ಬೆಳಗಾವಿಯ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಏನಿದೆ ಉದ್ಘಾಟನೆ ಆಗಿಲ್ವಲ್ಲ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ಅಂತ ರಾಜಶೇಖರ್ ಡೋಣಿ ಅವರು ಅಲ್ಲಿ ಈಗ ಸದ್ಯಕ್ಕೆ ಬಿಜೆಪಿ ಆಡಳಿತ ಇದೆಯಲ್ಲ ಆ ಪಕ್ಷದ ನಾಯಕರಾಗಿರುವಂತ ರಾಜಶೇಖರ್ ಡೋಣಿ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಬೆಳಗಾವಿಯಲ್ಲಿ ಎರಡು ವರ್ಷದ ಹಿಂದೆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಿರ್ಮಾಣ ಆಗಿದೆ, ಈಜುಕೊಳ ಇದೆ, ವ್ಯಾಯಾಮ ಶಾಲೆ ಇದೆ, ಒಂದಷ್ಟು ಸಲಕರಣೆಗಳಿದ್ದಾವೆ, ಆದ್ರೆ ಉದ್ಘಾಟನೆ ಭಾಗ್ಯ ಮಾತ್ರ ಸಿಗ್ತಾ ಇಲ್ಲ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಅದರ ಲಾಸ್ಟ್ ಇಯರ್ದಿಂದ ಈಗ ಇಲ್ಲಿವರೆಗೆ ಮೂರು ಸರಿ ನಾವು ಟೆಂಡರ್ ಕರೆದಿದ್ದೀವಿ ಕಾರ್ಪೊರೇಷನ್ದಿಂದ.
ಹ್ಮ್
ಬಟ್ ಮೂರು ಸರಿನೂ ಯಾರೂ ಟೆಂಡರ್ ಹಾಕಿಲ್ಲ. ಸಿಂಗಲ್ ಟೆಂಡರ್ ಇರೋದ್ರಿಂದ ಅದು ಆಗಲಿಲ್ಲ.
ಹ್ಮ್
ಮೂರು ಸರಿನೂ ಟೆಂಡರ್ ದಲ್ಲೂ ಒಬ್ಬೊಬ್ಬರೇ ಹಾಕಿದ್ದಾರೆ. ಸೊ ಮೂ ಸಿಂಗಲ್ ಟೆಂಡರ್ ಇರೋದ್ರಿಂದ ಅದು ಫೈನಲ್ ಮಾಡ್ಲಿಕ್ಕೆ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈಗ ಅದು ಟೆಂಡರ್ನಲ್ಲಿ ಮೋಸ್ಟ್ಲಿ ಅಮೌಂಟ್ ಹೆಚ್ಚಿರೋದ್ರಿಂದ ಯಾರು ಹಾಕ್ತಾ ಇಲ್ಲ ಅಂತೇಳಿ ಈಗ ನೆಕ್ಸ್ಟ್ ಮೀಟಿಂಗ್ ಮಾಡಿಕೊಂಡು ಆ ಟೆಂಡರನ್ನು ಸ್ವಲ್ಪ ಸಡಿಲಿಸಿ ಸಡಿಲಿಸಿ ಮಾಡಿಕೊಂಡು ಮತ್ತೊಮ್ಮೆ ಕರಿಬೇಕಂತ ಈಗ ವಿಚಾರ ನಡೆದಿದೆ.
ಹ್ಮ್
ನಾವು ಪಿ ಡಬ್ಲ್ಯೂ ಡಿ ಸೆಕ್ಷನ್ನಲ್ಲಿ ಮಾತನಾಡಿದ್ವಿ ಅದ್ರ ಬಗ್ಗೆ.
ಹ್ಮ್
ಆ್ಯಸ್ ಅರ್ಲಿ ಆಸ್ ಪಾಸಿಬಲ್ ಹೊಸ ಟೆಂಡರನ್ನು ಸಡಲಿಕೆ ಮಾಡಿ ಕರಿಬೇಕಂತ ನಾವು ಅವರಿಗೆ ನಮ್ಮ ಇದನ್ನು ಹೇಳಿದ್ದೇವೆ, ವಿನಂತಿಯನ್ನು ಹೇಳಿದ್ದೇವೆ. ಈಗ ಅವರು ನೆಕ್ಸ್ಟ್ ಇಲೆಕ್ಷನ್ ಇದರ ಇಲೆಕ್ಷನ್ ಆಗೋದ್ರೊಳಗೆ, ಈಗ ಮುಗಿದ್ರೊಳಗೆ ಅದನ್ನು ಹೊಸ ಸಡಲಿಕೆ ಮಾಡಿಕೊಂಡು ಹೊಸ ಟೆಂಡರ್ ಕರಿತೀವಿ. ಅದು ಹೊಸ ಟೆಂಡರ್ನಲ್ಲಿ ಯಾರೋ ಬಂದರೆ ಅವ್ರಿಗೆ ಕೊಟ್ಟು ಸ್ಟಾರ್ಟ್ ಮಾಡ್ತೀವಿ.
ಸರ್, ಇಲ್ಲಿ ಒಂದು ಪ್ರಶ್ನೆ ಏನಂತಂದ್ರೆ ರಾಜಕೀಯ ಜಟಾಪಟಿ ಆಗ್ತಾ ಇದೆ, ಬಿಜೆಪಿ ಕಾಂಗ್ರೆಸ್ ಕ್ರೆಡಿಟ್ ವಾರ್ನಿಂದಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಿದೆ ಅಂತ ಜನರ ಆರೋಪ, ಇನ್ನೂ ಕೂಡ ಉದ್ಘಾಟನೆ ಆಗ್ತಾ ಇಲ್ಲ ಅಂತ.
ಹಾಂ, ಹಾಗೇನಿಲ್ಲ. ಯಾಕಂದ್ರೆ ಟೆಂಡರ್ ಪೂರ್ತಿ ಆದಮೇಲೆ ಟೆಂಡರ್ ತೊಗೊಂಡ ಮೇಲೇ ಅದನ್ನು ಇದನ್ನು ಮಾಡ್ಬೇಕಂತ ಹೇಳಿದ್ದೆ.
ಹ್ಮ್
ಇದರಲ್ಲೇನೂ ರಾಜಕೀಯ ನಡೆದಿಲ್ಲ.
ಹ್ಮ್
ಅದನ್ನೇ ಅದಕ್ಕೆ ಅದು ಅದು ಸ್ವಲ್ಪ ಟೆಂಡರ್ ಇದನ್ನು ಭಾಳ ಹೈ ಇರೋದ್ರಿಂದ ಯಾರೂ ಬರ್ತಾ ಇಲ್ಲ. ನಾವು ಮೊನ್ನೆ ಅದು ಸಂಬಂಧಪಟ್ಟ ಇಂಜಿನಿಯರ್ಸಿಗೆಲ್ಲ ಮಾತಾಡಿದ್ವಿ, ಅದನ್ನು ಸಡಿಲಗೊಳಿಸ್ಬೇಕು ಮತ್ತು ಎಲ್ಲರಿಗೂ ಆಗುವ ಆ ಟೈಪ್ ಟೆಂಡರ್ ಮಾಡ್ಕೊಳ್ಳಿ ಅಂದರೆ ಜನರು ಬರ್ತಾರೆ ಟೆಂಡರ್ ತಗೊಳ್ಳಿಕ್ಕೆ, ಅದನ್ನು ಮಾಡಲಿಕ್ಕೆ ಹೇಳಿದ್ದೀವಿ.
ಹ್ಮ್
ಸೊ ಈಗ ಮೂರು ಸರಿ ಆಗಿದೆ. ಇನ್ನು ನೆಕ್ಸ್ಟ್ ಅವರು ಅದನ್ನು ಟೆಂಡರ್ ರೀ ಇದನ್ನು ಮಾಡಿ ಚೆಕ್ ಮಾಡಿಕೊಂಡು ಏನು ಮಾಡಿಫೈ ಮಾಡಬೇಕು, ಯಾಕೆ ಬರ್ತಾ ಇಲ್ಲ ಚೆಕ್ ಮಾಡಿಕೊಂಡು ಅದನ್ನು ಕಡಿಮೆ ಇದನ್ನು ಮಾಡಿಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಸೊ ಈಗ ಟೆಂಡರ್ ಕರೆದ ಮೇಲೆ ಅದನ್ನು ಫೈನಲ್ ಮಾಡ್ತೀವಿ ಬನ್ನಿ.
ಸರ್, ಈಗ ಇದು ಟೆಂಡರ್ ಪ್ರೊಸೆಸ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಸರ್?
ಈಗ ನಮ್ಮ ಮೇಯರ್ ಇಲೆಕ್ಷನ್ ಇದೆ ನಾಳೆ, ಅದು ಮುಗಿದ್ಮೇಲೆ ಪಿ ಡಬ್ಲ್ಯೂ ಡಿ ಮೀಟಿಂಗ್ ಮಾಡಿಕೊಂಡು ಅವ್ರು ಕರೆದು ಇದು ಮಾತಾಡಿಕೊಂಡು ಫೈನಲ್ ಮಾಡ್ತೀವಿ ಪ್ರೊಸೆಸ್ ಮಾಡಲಿಕ್ಕೆ.
ಹ್ಮ್ ಹ್ಮ್ ಈಗಾಗಲೇ ಅಲ್ಲಿರುವಂಥ ಸಲಕರಣೆಗಳೆಲ್ಲ ಹಾಳಾಗ್ತಿದ್ದಾವೆ.
ಹಾಂ,
ಈಜುಕೊಳದಲ್ಲಿ ನೀರು ನಿಂತ್ಕೊಂಡು ಈಜುಕೊಳ ಕೂಡ ಅವ್ಯವಸ್ಥೆಯಿಂದ ಕೂಡ್ಬಿಟ್ಟಿದೆ ಸರ್. ಹಾಗಾಗಿ ಯಾವಾಗಿದು ನಮ್ಗೆ ಉಪಯೋಗಕ್ಕೆ ಸಿಗುತ್ತೆ ಅಂತ ಕ್ರೀಡಾಪಟುಗಳು ಕಾಯ್ತಾ ಇದ್ದಾರೆ ಅಲ್ಲಿ.
ಅದೇ ಅದೇ ನಮಗೂ ಅದೇ early as early as possible ಮಾಡಬೇಕಂತ ನಾವು ಟ್ರೈ ಮಾಡ್ತಾ ಇದ್ವಿ.
ಹ್ಮ್
ಅದಕ್ಕೆ ಈಗ ಅದನ್ನು ಟೆಂಡರ್ ಪ್ರೊಸೆಸ್ನಲ್ಲಿ ಸ್ವಲ್ಪ ಸಡಿಲಿಕೆ ಮಾಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ ಪಿ ಡಬ್ಲ್ಯೂ ಡಿ ಸೆಕ್ಷನ್ನಲ್ಲಿ.
ಹ್ಮ್
ಅವರು ಆಯಿತು ಮೂರು ಕರೆದು ಆಗಿದೆ ಸರ್, ಇನ್ನು ನಾವು ಅದನ್ನು ಸ್ವಲ್ಪ ಸಡಿಲಿಸಿಕೊಂಡು ಮತ್ತೊಮ್ಮೆ ಕರಿತೀವಿ ಅಂತ ಹೇಳಿದ್ದಾರೆ. ಸೊ ಈಗ ಮೇಯರ್ ಇಲೆಕ್ಷನ್ ಆದಮೇಲೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಇಮಿಡಿಯೇಟ್ ಆಗಿ ಟೆಂಡರ್ ಕರಿತೀವಿ, ಕರೆದ್ಬಿಟ್ಟು ಇದನ್ನು ಮಾಡ್ಕೊತೀವಿ, ಫೈನಲ್ ಮಾಡ್ಕೊತೀವಿ.
ಹ್ಮ್ ಓಕೆ, ಧನ್ಯವಾದಗಳು ಸರ್ ಟಿವಿ ಫೈವ್ ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಪಾಲಿಕೆ ಪಕ್ಷೇತರ ಸದಸ್ಯರಾಗಿರುವಂತಹ ಶಂಕರ್ ಪಾಟೀಲ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, belagavi ಯಲ್ಲಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗಿದೆ, ನಿರ್ಮಾಣ ಆಗಿ ಎರಡು ವರ್ಷ ಆದರೂ ಕೂಡ ಇನ್ನೂ ಉದ್ಘಾಟನೆಯ ಭಾಗ್ಯ ಸಿಗ್ತಾ ಇಲ್ಲ, ಅವ್ಯವಸ್ಥೆಯಿಂದ ಕೂಡಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ನೋಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಮೇಡಮ್.
ಹ್ಮ್
ಜನರು ಕೊಟ್ಟಂತ ಟ್ಯಾಕ್ಸ್ ಅಲ್ಲಿ ಕಟ್ಟಿರುವಂತ ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ಅದನ್ನ ಕಟ್ಟಿದ್ದಾರೆ ಮೇಡಮ್.
ಹ್ಮ್
ಇದು ಜನರ ದುಡ್ಡು ಮೇಡಮ್. ಜನರ ಸಲುವಾಗಿ ಓಪನ್ ಆಗ್ಬೇಕಿತ್ತು, ಬಟ್ ಇನ್ನೂವರೆಗೂ ಓಪನ್ ಆಗಿಲ್ಲ ಮೇಡಮ್.
ಹ್ಮ್ ಹ್ಮ್
ಇದು ಇದು ಯಾಕೆ ಓಪನ್ ಆಗಿಲ್ಲ, ಇದು ಯಾರಿಗೂ ಇದ್ರ ಇದು ಗೊತ್ತಿಲ್ಲ ಮೇಡಮ್, ಅಂದ್ರೆ ರೀಸನ್ ಗೊತ್ತಿಲ್ಲ. ಬಟ್ ಹೇಳೋದೇನಂತಂದ್ರೆ, ಇಲ್ಲ ಟೆಂಡರ್ ಕರೆದಿದ್ವಿ, ಟೆಂಡರ್ ಆಗುತ್ತೆ, ಟೆಂಡರ್ ಕೊಟ್ಟಿದೀವಿ, ಟೆಂಡರ್ ಯಾರು ತಗೊಂಡಿಲ್ಲ, ಈ ರೀತಿ ಕಾರಣಗಳನ್ನ ಈ ಅಧಿಕಾರಿಗಳು ಕೊಡ್ತಾರೆ ಮೇಡಮ್.
ಹ್ಮ್
ಇದ್ರ ಬಗ್ಗೆ ಸಾಕಷ್ಟು ಸಲ ಕೌನ್ಸಿಲ್ ಅಲ್ಲಿಯೂ ನಾವು ಚರ್ಚೆ ಮಾಡಿದ್ವಿ ಮೇಡಮ್, ಸಭಾಗೃಹದಲ್ಲಿ ಚರ್ಚೆ ಮಾಡಿದ್ವಿ, ಬಟ್ ಯಾವುದೇ ರೀತಿ ಅಂತ ರೆಸ್ಪಾನ್ಸ್ ಸಿಗ್ತಿಲ್ಲ.
ಹ್ಮ್ ಹ್ಮ್
ಅಲ್ಲಿ ನೋಡಿದ್ರೆ ಮೇಡಮ್, ಒಂದು ಒಂದು ತರ ಕಾಡು ಬೆಳ್ಕೊಂಡಂಗೆಲ್ಲ ಬೆಳ್ಕೊಂಡ್ ಬಿಟ್ಟಿದೆ ಮೇಡಮ್, ಎಲ್ಲ ಹುಲ್ಲು ಬೆಳ್ಕೊಂಡ್ ಬಿಟ್ಟಿದೆ. ಒಂದು ಐದು ಐದು ಫೀಟ್ ಅಷ್ಟು ಎತ್ತರ ಹುಲ್ಲು ಬೆಳ್ಕೊಂಡ್ ಬಿಟ್ಟಿದೆ ಮೇಡಮ್. ಆ ಎಲ್ಲ ಇದರಲ್ಲಿ ಜನರು ಕೊಟ್ಟಿರುವಂತ ಐದು ಕೋಟಿ ರೂಪಾಯಿ ದುಡ್ಡಲ್ಲಿ ಈ ರೀತಿ ಹುಲ್ಲನ್ನು ಬೆಳೆಸೋಕ್ ಮಾಡುವಂಗಿದ್ರೆ ಯಾವುದು ಈ ರೀತಿ ಪ್ರಾಜೆಕ್ಟ್ ಯಾರು ತಗೋಬಾರ್ದು ಅಂತ ನಮ್ಮ ಒಂದು ಜನರ ಅನಿಸಿಕೆ ಮೇಡಮ್.
ಹಾಂ ಸರ್, ಈಗ ರಾಜಶೇಖರ್ ಡೋಣಿ ಅವರು ಮಾತನಾಡಿದ್ರು, ಬಿಜೆಪಿ ನಾಯಕರು, ಈ Tender ಪ್ರೊಸೆಸ್ಸಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತೀವಿ, ಪಿ ಡಬ್ಲ್ಯೂ ಡಿ ಮೀಟಿಂಗ್ ಎಲ್ಲ ಕರಿತೀವಿ ಅಂತ ಹೇಳಿದ್ರು.
Yes madam.
ಈಗ ಸದ್ಯಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕೆಲಸಗಳು ನಡೀತಾ ಇದೆಯಾ ಅಲ್ಲಿ?
Yes madam.
ಟೆಂಡರ್ ಪ್ರೊಸೆಸ್ ಕರಿಬೇಕು ಟೆಂಡರ್ ಅಂತೇಳೆಲ್ಲ.
ಮೇಡಮ್, ಟೆಂಡರ್ ಪ್ರೊಸೆಸ್ ಎಲ್ಲ ಇವರು ಹೇಳ್ತಾರೆ ಮೇಡಮ್.
ಹ್ಮ್ ಹ್ಮ್
ಇವ್ರು ಪಾಪ ಇನ್ನೂ ತಪ್ಪಿಲ್ಲ ಮೇಡಮ್, ಇವರೆಲ್ಲರೂ ಅದನ್ನ ಮಾಡ್ಬೇಕಂತ ಸಾಕಷ್ಟು ಸಲ ಪ್ರಯತ್ನ ಮಾಡ್ತಿದ್ದಾರೆ ಮೇಡಮ್.
ಹ್ಮ್
ಅಧಿಕಾರಿಗಳಿಂದ ಸರಿಯಾಗಿ ಸ್ಪಂದನೆ ಸಿಗ್ತಿಲ್ಲ ಮೇಡಮ್.
ಹ್ಮ್
ಹಾ, ಇದರಲ್ಲಿ ಏನಾಗಿದೆ ಮೇಡಮ್, ಎರಡು ಪಕ್ಷಗಳು ಇವ್ರ ನಡುವೆ ಒಂದ್ ವಾರ್ ಮೇಡಮ್. ಅದರ ಸಲುವಾಗಿ ಈ ರೀತಿ ಅಧಿಕಾರಿಗಳು ಈಗ ಬಂದಂತಹ ಒಂದು ರಾಜ್ಯ ಸರ್ಕಾರ ಏನಿದೆಯಲ್ಲ ಮೇಡಮ್.
ಹ್ಮ್ ಸರ್ ಸರ್ ಹಾಗೆ ಲೈನಲ್ಲಿರಿ. belagavi ಪಾಲಿಕೆ ಆಯುಕ್ತೆ ಆಗಿರುವಂತಹ ರಾಜಶ್ರೀ ಜೈನಾಪುರೆ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮೇಡಮ್ ನಮಸ್ತೆ.
ಹಾಂ ನಮಸ್ತೆ, ಹೇಳಿ ಮೇಡಮ್.
ಮೇಡಮ್, belagavi ಯಲ್ಲಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗಿ ಎರಡು ವರ್ಷ ಆದರೂ ಕೂಡ ಉದ್ಘಾಟನೆ ಭಾಗ್ಯ ಸಿಗ್ತಾ ಇಲ್ಲ, ಅವ್ಯವಸ್ಥೆಯಿಂದ ಕೂಡಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಈಗಾಗಲೇ ಉದ್ಘಾಟನೆ ಆಗಿದೆ ಮೇಡಮ್. ಆಮೇಲೆ ಈಗ ನಾವು ನಮ್ಮ ಕಾರ್ಪೊರೇಷನ್ ವತಿಯಿಂದ ಒಂದು ನಾಲ್ಕು ಸತಿ ನಾವು ಟೆಂಡ್ರ್ ಕೂಡ ಕರೆದಿದ್ವಿ, ಬಟ್ ಯಾರೂ ಅಲ್ಲಿ ಭಾಗವಹಿಸಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾವು ಮತ್ತೆ ಇವಾಗ ವಿದಿನ್ ಟೂ ಡೇಸ್ ನಾವು ಮತ್ತೆ ನಾವು ಟೆಂಡ್ರ್ ಕರಿತಾ ಇದ್ದೀವಿ.
ಹ್ಮ್
ಸೊ ಅದು ಯಾರು ಟೆಂಡ್ರ್ ಇದನ್ನು ಮಾಡ್ತಾರೆ ನಾವು ಅವ್ರಿಗೆ ಕೊಡ್ತೀವಿ.
ಇನ್ ಟೂ ಡೇಸ್ ಅಲ್ಲ ಮೇಡಮ್?
ಹಾಂ, ಇನ್ನು ಇನ್ನು ಟೂ ಡೇಸಲ್ಲಿ.
ಟೂ ಡೇಸಲ್ಲಿ ಟೆ ಅದ್ರ ಟೆಂಡರ್ ಬಗ್ಗೆ ಮಾತನಾಡ್ತೀರಾ?
ಹಾಂ, ಏ ಅದೇ ಟೆಂಡ್ರ್ ಕಾಲ್ ಮಾಡ್ತೀವಿ. ಇನ್ನೊಮ್ಮೆ ನಾಲ್ಕನೇ ಸತಿ ಟೆಂಡ್ರ್ ಕಾಲ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಮತ್ತು ಅದರಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆ ನಾವು ಕೊಡ್ತೀವಿ.
ಮೇಡಮ್, ವಿಳಂಬ ಆಗ್ತಿರೋದು ಯಾಕೆ ಅಂತ? ಎರಡು ವರ್ಷದಿಂದ ಇಲ್ಲಿವರೆಗೂ ಕೂಡ.
ಇಲ್ಲ, ನಮ್ಮ ನಮ್ಮ ಕಡೆಯಿಂದ ಏನೂ ವಿಳಂಬ ಆಗಿಲ್ಲ ಮೇಡಮ್.
ಹಾಂ
ಯಾಕಂದರೆ ನಾವು ಮೂರು ಸತಿ ನಾಲ್ಕು ಸತಿ ನಾವು ಆಗಲೇ ಈಗ ಟೆಂಡರ್ ಕರೆದಾಗಿದೆ ಈಗ.
ಹ್ಮ್ ಹ್ಮ್
ಸೊ ಕಂಟಿನ್ಯೂಸ್ಲಿ ನಾವು ಕರಿತಾನೇ ಇದ್ದೀವಿ, ಬಟ್ ಯಾರೂ ಭಾಗವಹಿಸ್ತಾ ಇಲ್ಲ.
ಹ್ಮ್
ಸೊ ಅದನ್ನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೋಡಿಬಿಟ್ಟು ನಾವು ನಿನ್ನೆ ಸಂಜೆ ನೋಡಿ ನಾವೆಲ್ಲ ಈಗ ರೆಡಿ ಮಾಡ್ಕೊಂಡಿದ್ದೀವಿ ನಾವು ಹೊಸ ಟೆಂಡ್ರ್ ಮತ್ತೆ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಮತ್ತೆ ಚರ್ಚೆ ಮಾಡಿ ಮತ್ತೆ ನಾವು ಅದು ಹಾಕ್ತೀವಿ.
ಭಾಗವಹಿಸ್ತಾ ಇರೋದಕ್ಕೆ ಕಾರಣಗಳೇನು ಅಂತ ಮೇಡಮ್?
ಇಲ್ಲ, I don't know, because ಅದು ಜನ ಭಾಗವಹಿಸ್ಬೇಕಲ್ರಿ. ಅದು ಯಾರು ಅವ್ರು ಬ ಇದನ್ನು ಉಸ್ತುವಾರಿ ತೊಗೋತಾರಲ್ಲ ಅವರು ಭಾಗವಹಿಸ್ಬೇಕಲ್ಲ.
ಹ್ಮ್
I don't know the reason, but ಅದನ್ನು ಇನ್ನೊಮ್ಮೆ ನಾವು ಅದನ್ನೆಲ್ಲ ಚರ್ಚೆ ಮಾಡಿ ನಿನ್ನೆ ಅದನ್ನೆಲ್ಲ ಫೈನಲ್ ಮಾಡಿದ್ದೀವಿ ಮೇಡಮ್. ಅದನ್ನು within two days definitely will float tender again.
ಹ್ಮ್ ಹ್ಮ್ But ಇಲ್ಲಿ ನಿರ್ವಹಣೆ ಆಗ್ತಾ ಇಲ್ವಲ್ಲ ಮೇಡಮ್? ಈಜುಕೊಳ ನೋಡಿದ್ರೆ ಗಬ್ನಾರ್ತಾ ಇದೆ, ನೀರಲ್ಲಿ ಹಂಗೆ ನಿಂತ್ಕೊಬಿಟ್ಟಿದೆ, ಮತ್ತೆ ವ್ಯಾಯಾಮದ ಸಲಕರಣೆಗಳು ಕೂಡ ಹಾಳಾಗ್ತಿದ್ದಾವೆ.
ಅದೇ ಮೇಡಮ್, ಅದೇ ಈಗಾಗಲೇ ಹೇಳ್ದಂಗೆ.
ಹಾಂ
ಸೊ ನಾನು ನಮ್ಮ ಕಾರ್ಪೊರೇಷನ್ ವತಿಯಿಂದ ಯಾವಾಗಾದರೂ ನಾವು ಹೋಗಿ ಅಲ್ಲಿ ಕ್ಲೀನ್ ಮಾಡ್ತಾನೆ ಇರ್ತೀವಿ.
ಹ್ಮ್
ಬಟ್ ಅದನ್ನು ನಾವೀಗ ಮತ್ತೆ ಈಗ ನಾವು ನಾವು ಡೆಫಿನೆಟ್ಲಿ ಅದನ್ನ ನಾವು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಅದು ನಾವು ಇದು ಮಾಡ್ತಾ ಇದ್ದೀವಿ ಇವಾಗ.
ಸೀರಿಯಸ್ ಆಗಿ ತಗೊಂಡಿದ್ದೀರಾ?
ಹ್ಞೂ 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 ತೊಗೊಂಡಿದ್ದೀವಿ ನಾವು ಆಗಲೇ ಈಗ. ಜ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ದಾರೆ, ನಾವು ಅದನ್ನು ಟೆಂಡರ್ ಕರಿತಾ ಇದ್ದೀವಿ ಮೇಡಮ್.
ಹ್ಮ್ ಅಂದ್ರೆ ಸದ್ಯದಲ್ಲೇ ಇನ್ನೊಂದು ತಿಂಗಳೊಳಗೆ ಎಲ್ಲದೂ ಸರಿ ಹೋಗ್ಬೋದಾ ಮೇಡಮ್?
ಹಾಂ ಹಾಂ ಆಗ್ಬೋದು ಮೇಡಮ್, ಆಗ್ಬೋದು ಆಗ್ಬೋದು. ಯಾಕಂದ್ರೆ ನಾವು ನಾವೀಗ ಇವಾಗ short time short time tender ಕರಿತಾ ಇದ್ದೀವಿ ಈಗ ಇದನ್ನೀಗ ನಾವು ಮಾಡ್ತೀವಿ ಅದನ್ನು.
ಹ್ಮ್ ಹ್ಮ್ ಓಕೆ, ಧನ್ಯವಾದಗಳು ಮೇಡಮ್ ಇಷ್ಟೊತ್ತು ಟಿವಿ ಫೈವ್ ಜೊತೆ ಮಾತನಾಡಿದ್ದಕ್ಕೆ.
ಓಪನ್ ಇಟ್ಕೇಶಿ ಏನ್ರಿ?
ಓಕೆ, ಆಯುಕ್ತೆ ರಾಜಶ್ರೀ ಜೈನಾಪುರೆ ಅವರು ಹೇಳೋ ಪ್ರಕಾರ ಬೆಳಗಾವಿಯ ಪಾಲಿಕೆ ಆಯುಕ್ತೆ ಇನ್ನೊಂದು ಎರಡು ದಿನದಲ್ಲಿ ಟೆಂಡರ್ ಪ್ರೊಸೆಸ್ಗೆ ಸಂಬಂಧಪಟ್ಟಂತೆ ಕಾಲ್ ಮಾಡ್ತೇವೆ, ಟೆಂಡರ್ ತೆಗೆದುಕೊಳ್ಳೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಅಂತ. ಅಂದರೆ ಒಂದು ಕಡೆ ಅಲ್ಲಿ ಜನರು ಏನು ಹೇಳ್ತಾರೆ, ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾರೆ ಅಂತ. ಇನ್ನೊಂದು ಕಡೆ ರಾಜಶೇಖರ್ ಡೋಣಿ ಅವರು ಹೇಳಿದ್ರು, ಅವರು ಕೂಡ ಟೆಂಡರ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡು ಮೂರು ಬಾರಿ ಟೆಂಡರ್ ಕರ್ತಿದ್ದೇವೆ, ಬಟ್ ಯಾರು ಕೂಡ ಮುಂದೆ ಬರ್ತಾ ಇಲ್ಲ ಅಂತ. ಈಗ ಬೆಳಗಾವಿ ಪಾಲಿಕೆ ಆಯುಕ್ತೆ ರಾಜಶ್ರೀ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಟೆಂಡರ್ ನಾವು ಮೂರು ಸಲ ಕರ್ತಿದ್ದೇವೆ, ಮೂರು ಸಾಲಿನೂ ಕೂಡ ಯಾರೂ ಬರ್ತಾ ಇಲ್ಲ ಮುಂದೆ. ಇದು ನಾಲ್ಕನೇ ಬಾರಿ ಕೂಡ ಟೆಂಡರ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಎರಡು ದಿನದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಟೆಂಡರ್ ಕಾಲ್ ಫಾರ್ಮ್ ಮಾಡ್ತೇವೆ, ಯಾರು ತೆಗೆದುಕೊಳ್ತಾರೆ, ಏನು ಮುಂದೆ ಬರ್ತಾರೆ ಅನ್ನೋದನ್ನ ನೋಡ್ತೇವೆ ಅಂತ. ಇನ್ನು ಅಲ್ಲಿನ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ ಕೇಳಿದ್ರು ಕೂಡ ಆಗಾಗ ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅಲ್ಲಿ ದೃಶ್ಯಗಳು ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಪಾಳು ಬಿದ್ದಿದೆ ಈಜುಕೊಳ, ಅದೇ ರೀತಿಯಾಗಿ ವ್ಯಾಯಾಮ ಶಾಲೆಯಲ್ಲೂ ಕೂಡ ಸಲಕರಣೆಗಳು ಹಾಳಾಗ್ಬಿಟ್ಟಿದ್ದಾವೆ, ಈವನ್ ಕರ್ಟನ್ಗಳು ಕೂಡ ಹಾಳಾಗಿದ್ದಾವೆ.
ಅಂದ್ರೆ ಅಲ್ಲಿಂದ ಕರ್ಟನ್ನಿಂದ ಹಿಡಿದು ದೊಡ್ಡ ದೊಡ್ಡ ಮೊತ್ತದ ಆ ಸಲಕರಣೆಗಳು ಕೂಡ ಅಲ್ಲೇ ಹಾಳಾಗ್ತಾ ಇದ್ದಾವೆ. ಅಂದ್ರೆ ನಾಲ್ಕು ಕೋಟಿ ವೆಚ್ಚವನ್ನ ಮಾಡಿ ಮಾಡಿರುವಂಥ ಈ ಬ್ಯಾಡ್ಮಿಂಟನ್ ಹಾಲ್ ಇರ್ಬೋದು, ಈಜುಕೊಳ ಇರ್ಬೋದು, ವ್ಯಾಯಾಮದ ಶಾಲೆ ಇರ್ಬೋದು, ಟೋಟಲ್ ಆಗಿ ಈ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಏನಿದೆ ವ್ಯರ್ಥವಾಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ಒಬ್ಬೊಬ್ಬರನ್ನೇ ಮಾತನಾಡ್ಸಿದ್ರು ಕೂಡ ಈ ರೀತಿಯಾಗಿ ಟೆಂಡರ್ಗೆ ಯಾರು ಬರ್ತಾ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ಇನ್ನೊಂದು ತಿಂಗಳಲ್ಲಿ ಇದೆಲ್ಲ ಸರಿ ಹೋಗ್ಬೋದು, ಟೆಂಡರ್ ಕಾಲ್ಫಾರ್ಮ್ ಆಗುತ್ತೆ, ಯಾರು ಮುಂದೆ ಬರ್ತಾರೋ ತೆಗೆದುಕೊಳ್ತಾರೋ, ನಿರ್ವಹಣೆಗೆ ಸಂಬಂಧಪಟ್ಟಂತೆ ಕೂಡ ಸರಿಯಾದ ವ್ಯವಸ್ಥೆಯನ್ನ ಕಲ್ಪಿಸ್ತೇವೆ ಅಂತ ಬೆಳಗಾವಿಯ ಪಾಲಿಕೆ ಆಯುಕ್ತೆ ಆಗಿರುವಂಥ ರಾಜಶ್ರೀ ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಆದಷ್ಟು ಬೇಗ ಇದಕ್ಕೆ ಉದ್ಘಾಟನಾ ಭಾಗ್ಯ ಸಿಗುತ್ತಾ? ಅವ್ಯವಸ್ಥೆಯಿಂದ ಕೂಡಿರುವಂಥ ಈ ಒಂದು ಕಾಂಪ್ಲೆಕ್ಸ್ ವ್ಯವಸ್ಥೆ ಸರಿ ಹೋಗುತ್ತಾ? ಅದನ್ನು ಕೂಡ ನೋಡಬೇಕಾಗುತ್ತೆ.